ಇನ್ನು ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಸ್ಫುರದ್ರೂಪಿಯಾಗಿ ಅದ್ಭುತ ನಟ ಅಂತಲೇ ಹೇಳ್ಬೋದು ರಾಮ್ಕುಮಾರ್ ಅವರನ್ನು. ಇನ್ನು 1975ರಿಂದ ಕೂಡ 1999ರ ತನಕ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಸಿನಿಮಾಗಳನ್ನು ಮಾಡಿ ಸುಮಾರು 175ಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿದಂಥ ನಟ ರಾಮ್ಕುಮಾರ್ಗೆ ಲವರ್ ಬಾಯ್ ಅಂತಲೇ ಹೇಳ್ಬೋದು ಮತ್ತು ಆ್ಯಕ್ಷನ್ ಮೂವಿಗಳಲ್ಲೂ ಅಭಿನಯಿಸಿದಂಥ ಆ್ಯಕ್ಷನ್ ಬಾಯ್ ಅಂತಲೂ ಅವ್ರನ್ನ ಹೇಳ್ಬೋದು. ಇನ್ನು 90ರಲ್ಲಿ ಆವೇಶ, ಮುತ್ತಿನಾರ, ಗೆಜ್ಜೆನಾದ, ಪೂರ್ಣ ಸತ್ಯ, ಮಹಾಕ್ಷತ್ರಿಯ, ಶ್ರಾವಣ ಸಂಜೆ, ಗಾಯ, ಪಾಂಡವರು ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡ್ತಾ ಬಂದರು ಅಂತಲೇ ಹೇಳ್ಬೋದು. ಅದರಲ್ಲಿ ಗೆಜ್ಜೆನಾದ ಮತ್ತು ಕಾವ್ಯ ಸಿನಿಮಾ ಅಂತ ಅತಿ ದೊಡ್ಡ ಮಟ್ಟಿಗೆ ಹಿಟ್ಟನ್ನು ಕೂಡ ತಂದು ಕೊಡ್ತು. ಇನ್ನು ಮಹಾಕ್ಷತ್ರಿಯನ್ನು ಕೂಡ ವಿಷ್ಣುವರ್ಧನ್ ಅವರ ಜೊತೆ ಅದು ಕೂಡ ಸೂಪರ್ ಡೂಪರ್ ಹಿಟ್ ಕೂಡ ತಂದು ಕೊಡ್ತು. ಹಾಗೆ ಇದ್ದಕ್ಕಿದ್ದಂಗೆ ಇಂಥ ನಟ ಕಣ್ಮರೆ ಯಾಕೆ ಆದರು ಅಂತ ಸಾಕಷ್ಟು ಜನ ಪ್ರಶ್ನೆಗಳು ಕೂಡ ಮೂಡಿ ಬರುತ್ತೆ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೀತಿಯ ಅಳಿಯ ಅಂತಲೂ ಅವ್ರನ್ನ ಹೇಳ್ಬೋದು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಮಗಳನ್ನೇ ನಮ್ಮ ಡಾಕ್ಟರ್ ರಾಮ್ಕುಮಾರ್ ಅವರು ಮದುವೆಯಾಗಿರುವಂಥದ್ದು. ಸದ್ಯ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ವಜ್ರೇಶ್ವರಿ ಕಂಬೈನ್ಸ್ನ ಇವರೇ ನೋಡ್ಕೊಳ್ತಿದ್ದಾರೆ ಸಹ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಸಿನಿಮಾದ ಕಂಬೈನ್ಸ್ನಲ್ಲಿ ಕೂಡ ಇವರು ವರ್ಕ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಇವರಿಂದ ಸ್ವಂತ ಉದ್ಯಮಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಬರೋಬ್ಬರಿ 25 ವರ್ಷಗಳಿಂದ ಸಿನಿಮಾ ರಂಗದಿಂದ ಈಗ ದೂರನೇ ಉಳಿದಿದ್ದಾರೆ ನಟ ರಾಮ್ಕುಮಾರ್ ಅವರು. ಸದ್ಯ ಸಿನಿಮಾದಿಂದ ದೂರ ಉಳಿದಿದ್ದು ಕೂಡ ಸಿನಿಮಾದ ಹಿಂದೆ ಕಂಬೈನ್ಸ್ಗಳನ್ನು ನಿರ್ಮಾಣಿಸಿ ಸಾಕಷ್ಟು ಜನ ಅವಕಾಶಗಳನ್ನು ಮಾಡಿ.